ಅವ್ವ ಹೇಳವ ಅಪ್ಪ, ನ್ಯಾನೆ ದಿವಸ ಹೋಗಿದ್ದು ಇನ್ನು ಬಂದೇ ಇಲ್ಲ, ಅದೆಲ್ಲೋಯ್ತ ಏನೋ. ದೆಲ್ ಹಾಳು ಬಿದ್ದು ಹೋದ್ನ ಮುಂಡೆ ಮಗ. ಹೋದನ್ ಹೋದ ಹಂಗೆ ಯಾವ್ದಾರ ಲಾರಿ ಹೋಗಿರಿ ಹರ್ಕೊಂಡು ಹೋಗ್ಬಿಡ್ಬೇಕ ನನ್ನ ಮಗನ. ಅವ್ನು ತಿಥಿ ಮಾಡ ಥೂ. ಅವ್ನು ಬೇರೆ ಅವನ ಅಪ್ಪ ಅಂತ ಬೇರೆ ನೆನ್ಸ್ಕಣೆ ಅವನ. ಅವ್ನ ಜನ್ಮಕ್ಕೆ ಅವ್ನಿಗೂ ಬೆಂಕಿ ಇಕ್ಕ ಹೋಗಿ ಸಾಯ್ಲಾಕು ಎತ್ತಾಗರಿಯ ದರ್ದ್ರ ನನ್ನ ಮಗ. ಅದಕ್ಕವ ಅದಕ್ಕಂಗಂದಿ ಸುಮ್ಕಿರು ಅಪ್ಪಂಗ ಅದಕ್ಕಂಗ್ ಬದಿ. ಹ್ಞೂ ಬೈದಾನೆ ಬಿಡ್ತಾರೆ ಅವ್ರು. ಚೆನ್ನಾಗಿ ಹೇಳ್ತದೆ ಬಿಡು. ಇಲ್ಲಿ ನೀನು ಯತ್ನೆ ಮಾಡ್ತಾ ಕುಂತಿದ್ದೀನಿ ನಮ್ಮ ಅಪ್ಪ ಇರೋದ ಅಂತ. ಆ ನನ್ನ ಮಗ ಎಲ್ಲೋಗನ ನಿಂಗೆ ಗೊತ್ತಾ? ತೊಡಗಲ್ ನನ್ನ ಮಗ ಬರ್ಲಿ ಸುಮ್ಕಿರ್ ಸರಿಯಾಗಿ ಇಳ್ಸ್ ಕಳಿಸ್ತೀನಿ ಮರ್ವದಿಯ. ನಾನು ಮಾತಾಡ್ಬಿಡ್ದು ಮಾತಾಡ್ಬಿಡ್ದು ಅಂತ ಸುಮ್ಮನಿರೋದ್ಕೇನೋ. ಎಲ್ಗೋಗನೆ ಗೊತ್ತನೇ? ಗೋವಿಂದನ ಮನೆಗೆ ಹೋಗಿರೋದು, ನಿಮ್ಮ ಇವ್ರ ಮನೆಗೆ. ಏನ ಅಲ್ಲಿಗೂ ಯಾಕೆ ಹೋಗಿದ್ದದು? ಹೋಗವನೇ ಹೋಗನ ಕಣ ಒಳಿ ಇಂತವಕ್ಕೆ ನಂಟಿಸ್ತಾನೆ ಬೆಳ್ಸಕ್ಕೆ. ಓ ಬೆಳ್ದವನು ಅಂತ ಹಂಗೆ ನಾಟಕ ಆಡ್ತಾರಲ್ಲ ಗುಡ್ಸಟ್ಟಿರು. ಹೋಗವನೇ ಅಳಿ ಮೈನ್ ಕುಟ್ಟೆ ನಂಟಿಸ್ತಾರೆ ಬೆಳೆಸ್ಕೊಂಡು ಐಕ್ಳು ಮಕ್ಳನ್ನು ಮಾತಾಡ್ಸ್ಕೊಂಡು ಬರೋದು ಅನ್ಕೊಂಡು ನಾಟಕ ಆಡಕ್ಕೆ ಹೋಗವನೆ. ಇಲ್ಲಿ ಎಡ್ತಿದ ಹೆಂಗಾರೆ ಅಲ್ಲಿ ಮಗಳ್ದ ಹೆಂಗಾರೆ ಅಲ್ಲಿ ಬದುಕು ಬಾಳು. ಅವನು ಅಳಿ ಮೈನ್ ಕುಟ್ಟೆ ಗಂಟು ನಡವಳಿಕೆ ಬೆಳೆಸ್ಕೊಂಡು ಇರ್ಬೇಕು. ಅವನು ಒಳ್ಳೆ ಅನ್ಸ್ಕೋಬೇಕಲ್ಲ, ನಾವು ಕೆಟ್ಟವ್ರು ಸಿಕ್ಕಿಲ್ಲ, ಅವನು ಒಳ್ಳೆ ಅನ್ಸ್ಕೋಬೇಕಲ್ಲ. ಅವನು ಅವ್ನ ಜನಗಳಿಗೋಸ್ಕರ ಬದುಕಿರೋನಲ್ವಾ? ಅವ್ನ ಜನ್ಮಕ್ಕೆ ಬೆಂಕಿ ಕಥು. ಅವನೇನು ಮನ್ಸೂರ್ ಕುಲ್ಬಿಡೆ ಮಗ. ನನ್ನ ಮಗಳು ಬಾಳ ಹಿಂಗಾಗದೆ. ಹಾಂ, ನನ್ನ ಮಗಳನ್ನೇ ಬ್ಯಾಡವೇ ಬೇಡ ಅಂದ್ಬಿಟ್ಟು ಬಿಸಾಕವ್ರೆ ಅಂತ ತಕ್ಕ ನಾನೇನು ಹೋಗಾನೆ ಅಂತ ಕಂಡೀಷನ್ ಆಗಿರ್ದಾನೆ ಬಿಟ್ಟು ನಮ್ ಕುಟ್ ಬತ್ತಾನ ಹೊರ್ಕೊಳಕ್ಕೆ, ನಮ್ಮ ಕುಟೆ ಅಲ್ಲಿ ಹೊರ್ಕೊಳಕ್ಕೆ ಹಾಕಿವಲ್ಲ ಅದಕ್ಕೆ ನಮ್ಮ ಕುಟ್ ಬತ್ತಾನ ಹೊರ್ಕೊಳಕ್ಕೆ. ಥೂ, ಅವನ ಜನ್ಮ ಅವನು ಏನು ಮಾಡನೆ ಸುಮ್ಮನೆ ಆಗಿವ್ನಿ. ನಮ್ಗೆ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿರೋದು. ಓಹೋ, ಏನೋ ಒಬ್ಬನೇ ಪ್ಲ್ಯಾಂಗಾರ ಇನ್ನು ಯಾರಿಗಾರ ಗೊತ್ತಾ? ನಿನ್ಗೆ ಯಾರವ ಹೇಳ್ದರು ಅಲ್ಗೆ ಹೋಗದೆ ಅಂತ? ಅಯ್ಯೋ ಯಾಕವ ಯಾರು ಹೇಳರಿಲ್ವನೇ? ಹೇಳರಿಲ್ವ ಹೇಳು? ಜಯರಮಣಂಗಂದ ಏನಂತ ನಾನು ಸಂದಾರು ಬರ್ನಿವಲ್ಲ ಅಂದ್ಬಿಟ್ಟು ಜಯರಮಣ ತವ ಯಾವ ಕುತ್ಕ ಮಾತಾಡ್ತಿರ್ತಾನ ಅಂದ್ಬಿಟ್ಟು ಕೇಳಕ್ಕೆ ತವ್ರ ಮನೆ ತಕ ಹೋಗಿದೆ. ಒತ್ತರ್ಲೆಯ ಓದಕನಮ್ಮ, ನಿನ್ ಗಂಡ ಒಂದು ಬಾಳೆಗೊನೆ ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹಳಿ ಮನೆಗೆ ಹೋಗೋದಲ್ಲ ಅಂದ್ಬಿಟ್ಟು ಅಣ್ಣಂಗಂತೂ ಜಯರಮಣ. ಓ ಹತ್ಕಣ ಸರಿ ಸರಿ ಅಂದ್ಬಿಟ್ಟು ನಾನು ಏನು ಮಾತಾಡ್ಲಿಲ್ಲ. ಇವನು ಅವರಿಬ್ರು ಸ್ನೇಹಿತರಲ್ವಾ, ಆಮೇಲೆ ಹೇಳ್ಬಿಟ್ಟು ಅದಕ್ಕೂ ನಿಂತ್ಕೋಬೇಕಾದ್ರೆ ರಗಳೆ ರಾಮಾಯಣ ಮಾಡ್ಕೊಂಡು ಅಂದ್ಬಿಟ್ಟು ಸರಿ ಬಿಡೋಣ, ನನಗೆ ಏನಿಲ್ಲ ಕಣ, ಇಲ್ಲ ಹಂಗೆ ಉಂಟೋಗೋರೆ ಅನ್ಕೊಂಡು ನಾನು ಸುಮ್ಮ ಬಂದೆ. ಈ ಬುದ್ಧಿ ಕಲ್ತವನಲ್ಲ ಸರಿಯಾ? ಅಲ್ಲ ನನಗೆ ಬೇಡ ನಿನಗೆ ಬೇಡ, ನೀನು ಬಾಟ ಮಾಡ್ಬೇಕಾದ್ರೆ ನಿನಗೆ ಬೇಡ ಅನ್ಕೊಂಡು ನೀನೇ ಬಿಟ್ಟಾಕಿದ್ಮೇಲೆ ಇವನೇ ನಂಟು ನಡವಳಿಕೆ ಮಾಡಬೇಕು ಅಂತ ನಾಚಿಕೆ ಇವನಿಗೆ, ಮಾರ ಮರೋದಿಲ್ವ ಇವನಿಗೆ? ಹೋಗ್ಬೇಕಾ ಕಾಸಂದಿಗೆ ನುಗ್ಗಕ್ಕೆ? ಇವನಿಗೆ ದರ್ದ್ರ ಬಂದಿರೋದು, ಇವನಿಗೆ ಕೇಳಿ ಬಂದಿರೋದು. ಅವರೇ ಅಷ್ಟು ಆಟ ಚಂದಲ್ಲ ಅವ್ರೆ. 3 ತಿಂಗಳು ಮುಗಿನ ಇರ್ಸ್ಕೊಂಡು ಎಲ್ಲರೇ ತಾಯಿನೂ ಮುಗಿನ ದೂರ ಮಾಡೋದು ಬೇಡ, ಏನೋ ದುಡುಕ್ಬಿಟ್ಲು ಮಾತಾಡ್ಬಿಟ್ಲು ಹೊಂಟೋದ್ಲು ಅಂದ್ಬಿಟ್ಟು ಮುತ್ಕಿರೋರೆಲ್ಲ ಮನೇಲಿ ಯಾಕಿರೋದು ಕತ್ತೆ ಬೆಸಕಿದ್ದಾರೆ. ಇವತ್ತು ಸಂಸಾರ ಸರಿ ಮಾಡ್ಬೇಕು ಅಂತ ಜ್ಞಾನ ಇರ್ಬೇಕು ತಾನೆ. ಹೇಳೋರು ಗೋವಿಂದನ್ಗೆ ಹೋಗಪ್ಪ ಆಗಿದಾಯ್ತು ಹೋಗಿದಾಯ್ತು ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ನಚ್ಚು ಕುತ್ಕೊಂಡ್ರೆ ಹಾಕಿಲ್ಲ, ಅದನ್ನೇ ಕಟ್ಕೊಂಡು ಕುತ್ಕೊಳಕಾಯ್ತದ, ಹೋಗ್ಬಿಟ್ಟು ನೀನು ಎಡ್ತಿ ಕರ್ಕೊಬರೋಗು ಹೋಗು ಅಂತ ಕಳಿಸ್ಬೇಕಾಗಿತ್ತು ಅವರು. ಅಂತ ಅಂತ ಜವಾಬ್ದಾರಿ ಇರೋರಾಗಿದ್ರೆ ಯಾಕಂಗೆ ಇದ್ದಾರೆ ಹೇಳು? ಬೇಕಾಗಿರೋದು ಅದು. ಅವ್ನು ಮಾದೇವ ಮಾದೇವ ರಶ್ಮಿ ರಶ್ಮಿ ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡು ಕೂತಾರ ಅವ್ರನ್ನ. ಇವ್ರು ಲೆಕ್ಕಕ್ಕಿಲ್ಲ, ಬೇಕಾಗೂ ಇಲ್ಲ. ನೀನು ಹೊಸಿ ನ್ಯಾಯಪಾಯ ಕೇಳ್ದಲ್ಲ ಆಗ್ಲಿಲ್ಲ, ಹೆಂಗಾರು ಮಾಡಿ ಇವಳನ್ನ ತಪ್ಪಾಕ್ಬಿಟ್ರೆ ಇನ್ನೂ ಸರಿ ಆಯ್ತದೆ. ಅಲ್ಲಕ್ಕನ್ ಮಗ 3 ತಿಂಗಳು ಮಗಿನ ಆಟಾಚಾರ ಸಾಕ್ತಾವ್ರಲ್ಲ ಅವ್ರು ಎಂತ ಕರುಬ್ಲಿರ್ನಿ. ಏನೋ ಆಯ್ತು ಬವ್ವ ಆಯ್ತು, ಒಂದು ಫೋನ್ ಮಾಡ್ತಾರೆ ಅವ್ರು ಬಾ, ಅಯ್ಯೋ ಒಂದು ಮಾತು ಬರ್ತದೆ ಹೋಯ್ತದ ಅವನ್ನ ಕಟ್ಕೊಬೇಡ, ಮಗಿನೂ ನೀನು ದೂರ ಆಗ್ಬೇಡಿ ಬನ್ನಿ ಅಂದ್ಬಿಟ್ಟು ಕರೆಯರ್ನೇ. ಒಂದು ಮಾತು ಕರೀದಾನೆಯ ಇವರು. ಇಷ್ಟೊಂದು ಆಟ ಚತ್ತ ಆಟ ಸಲ್ಸ್ಕೊಂಡು ಕೂತಾರಲ್ಲ, ಇಂಥದಕ್ಕೆ ನೀವು ಅಪ್ಪ ಯಾಕೆ ಹೋಗ್ಬೇಕಾಗಿತ್ತು? ಬಾಳೆಗೊನೆ ಹೊತ್ಕೊಂಡು ಹೋಗಂಥದ್ದು ಏನಿತ್ತು ಇವ್ನಿಗೆ? ನನ್ನ ಮಗಳೇ ಬೇಡ ಅಂತ ಬುಟ್ಟಾಕಿದ್ಮೇಲೆ ನಂದೇನಲ್ಲಿ ಅನ್ಕೊಂಡು ಇವ್ನ ಮನೇಲಿ ಇರ್ಬೇಕಾ ಇವನು? ಹೋಗ್ಬೇಕೋ ಹೋಗ್ಬೇಕನೇ ಮಗ? ಇಲ್ಲ ನಿನ್ ಗಂಡ ಫೋನ್ ಮಾಡಿದಾನ ಫೋನ್ ಹೇಳು.
ಹೆಂಗಿದಿ ಏನು ಏನು ಎಂತು ಅಂದ್ಬಿಟ್ಟು ಫೋನ್ ಮಾಡಿ ಕೇಳಿದಾನ? ಏ, ಇಲ್ಲ ನೀನು ಫೋನ್ ಮಾಡಿದ್ರೆ ತಾನ? ಯಾಕೆ ಬೇಕು ನಿನಗೆ ಬೇಡ ಅಂತ ನೀನೇ ಬಿಟ್ಟು ಹಾಕಿದ್ಮೇಲೆ ಇವನೇ ನಂಟು ನಡವಳಿಕೆ ಮಾಡಬೇಕು ಅಂತ ಅನ್ಬಿಟ್ಟೆ ನಂಟಿಸ್ತಾನೆ. ಯಾಕೆ ಇವನಿಗೆ ಸುಮ್ಮನೆ ಇರ್ಬೇಕು ತಾನೇ, ಬಾಯಿ ಮುಚ್ಕೊಂಡು ಯಾಕೆ ಹೋಗ್ಬೇಕು ಇವನು ಹಂಗೆಲ್ಲವೇ? ಆಕೆ ಬರ್ಲಿ ಸುಮ್ಕಿರು, ಬರ್ಲಿ, ಸರಿಯಾಗಿ ಇಳಿಸ್ತೀನಿ ಮರುವಾದಿಯ. ಸರಿಯಾಗಿ ಹೆಂಗೆ ಇಳಿಸ್ತೀನಿ ಅಂದರೆ ಇನ್ನೊಂದ್ಸತಿ ಸಾಯಿನೋ ಬದುಕ್ನೋ ಅನ್ನಂಗೆ ಆಗ್ಬಿಡ್ಬೇಕು ಅವ್ನಿಗೆ. ಹಂಗೆ ಮಾಡೋದು ನಾನು. ನಾನು ಓಲಿ ಓಲಿ ಮಾತಾಡ್ಬಾರ್ದು ಮಾತಾಡ್ಬಾರ್ದು, ಹೊಡೆದ್ರೆ ಹೊಡ್ಸಿ ಹೊಡಿಲಿ, ಬಡಿದ್ರು ಬಡಿಲಿ, ಅಯ್ಯೋ ನನ್ನ ಗಂಡ ತಾನೇ ಮಾತಾಡ್ಲಿ ಕಣ ಸುಮ್ಮನಿದ್ರೆ ಇವ್ನು ಯಾಕೆ ಅಲ್ಗೆ ಹೋಗ್ಬೇಕಾಗಿತ್ತು ಅಂತ ನನಗೆ ಭಾಳ ಕೋಪತ್ತದ ನನಗೆ ಕಣ್ ಮಗ. ಇವತ್ತು ಬರ್ಲಿ ಸುಮ್ಕಿರು, ಅದಕ್ಕೆ ಕಾಯ್ತವ್ನಿ ಬರ್ಲಿ ಅಂತಾನೆಯ. ನಮ್ಗೆ ಹೇಳೋರಿಲ್ಲ ಅನ್ಕೊಂಬಿಟ್ಟವನೆ, ನಮ್ಗೆ ಹೇಳೋರಿಲ್ಲ ಗೊತ್ತಾಗಕ್ಕಿಲ್ಲ ಇವ್ರಿಗೆ, ಹೋಗ್ಬಿಟ್ಟು ಬಂದ್ಬಿಡೋದ ನಾನು ಅನ್ಕೊ ಹೋಗಿದ್ನೇನೋ. ಮನೇಲಿ ಕ್ವಾಣೆ ಒಳಗೆ ಹೋಗಿ ನೋಡು, ಒಂದು ಜೀರಿಗೆ, ಒಂದು ಮೆಣಸಿಲ್ಲ, ಒಂದು ಈರುಳ್ಳಿ ಬೆಳ್ಳುಳ್ಳಿ ತಾವಿಂದನೂ ಒಂದು ಎಣ್ಣೆ ತಾವಿಂದ ನೀ ಏನು ಇಲ್ವಲ್ಲ. ಅಕ್ಕಿ ಮಾತ್ರ ಬುಡ್ಸ್ಕೊ ಬಂದು ಮಡ್ಬಿಟ್ನಲ್ಲ ಯಾಕೆ ಚೀಲ್ವಾ? ಯಾಕೆ ಗಂಜಿ ಕಾಯ್ಸ್ಕೊಂಡು ಕುಡಿಲಿ ಅಂತವ, ಗಂಜಿ ಕಾಯ್ಸ್ಕೊಂಡು ಕುಡಿಲಿ ಅಂತವನೇ. ಯಾವ ಬುದ್ಧಿ ಕಲ್ತ ನನ್ನ ಮಗಳು ಬಾಂತಿ ತಡು, ಒಂದು ಸೇರ್ ಬೆಣ್ಣೆ ತಗೊಂಡು ಹೋಗಿ ಕೊಡೋದ. ನಾನು ಹಂಗು ಅಂದಿನಿ, ಒಸಿ ಮೆಂತ್ಯದ ಸಿಟ್ಟು ಬಿಡಿಸ್ಬೇಕು, ಬುಡ್ಸ್ಬಿ ಮಡಗ್ಬೇಕು, ಕೊಡಿ ಒಂದು 500 ರೂಪಾಯಿ ಯಾರನ್ನ ತಗೊಬತ್ತೀನಿ ಗೋಧಿ ಗಿದಿಯಲ್ಲ ಅಂದರೆ ಹ್ಞೂ ತತ್ತೀನಿ ಬಿಡ್ತೀನಿ ಅನ್ಕೊಂಡು ಗಂತಾಡ್ಕೊಂಡು ಬೀರು ಬೀಗ್ಲಾಸ್ನು ಔಸ್ ಮಡಿಕೊಂಡವನೆ. ಕಾಸು ಎಲ್ಲಿ ಬಂದು ನನಗೆ, ಎಲ್ಲಿ ಬಂದದು? ಅಲ್ಲಿ ಇಲ್ಲಿ ಜೀರಿಗೆ ಡಬ್ಬದಲ್ಲಿ ಅಲ್ಲಿ ಇಲ್ಲಿ ಹಾಕಿ ಮಡಗಿದ್ ದುಡ್ಡ ಅದು ಇದು ಅಂತ ಅವತ್ತಿಂದನೇ ಖರ್ಚಾಯ್ತು, 1 ರೂಪಾಯಿ ಕಾಸಿಲ್ಲ. ನನ್ನ ಮನೆ ಬಾಳು ನನ್ನ ಮಗಳು ಬಾಳು ಹಿಂಗೆ ಆಯ್ತಲ್ಲ ಅಂತ ಯೋಚನೆ ಇಲ್ಲ. ಅವ್ರಿಗೆ ಗೊನೆ ಹೊತ್ಕೊಂಡು ಕೊಡ್ಬೇಕಾಗಿತ್ತ ಬಾಳೆ ಗೊನೆಯ ಕಾಣ್ರು ತಿನ್ನಕ್ಕೆ, ಅವರು ಗೊತ್ತಿತ್ತಿಲ್ಲ ಅವ್ರಿಗೆ ತಿನ್ನಕ್ಕೆ. ಇವ್ನು ತಂದು ಕೊಡ್ಲಿ ಅಂತ ಕಾಯ್ಕೊಂಡು ಕೂತಿದ್ರು ಅವರು. ಇವ್ನು ಯಾವ ನಾಯಿ ಅಂತ ಮಾತಾಡ್ಸಾರನೆ ಅವರು, ಯಾಕೆ ಮಾತಾಡ್ಸಾರು? ಇದಂಗೆ ಇದಕ್ಕೆ ಮಾನ ಬರೋದಿಲ್ವಲ್ಲ, ಇದು ಹಂಗೆ ಮೇಲ್ ಬಿದ್ದು ಮೇಲ್ ಬಿದ್ದು ಹೋಗೋದು. ಇವ್ನು ಎತ್ತಿಗೆ ಬೆಂಕಿ ಕಬ್ಬರ್ಲಿ ಸುಮ್ಕಿರು, ನಾನುವೇ ನೋಡಗಂಡು ನೋಡಿ ಸರಿಯಾಗಿ ಇಳಿಸ್ಬಿಡ್ತೀನಿ ಮಾತ್ರ, ಬರ್ಲಿ ಅಂತ ಕಾಯ್ತಾವ್ನಿ. ಓಹೋ ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟೇನೋ, ಗೊತ್ತಾಯ್ಕಿಲ್ಲ ಇವ್ರಿಗೆ ಅಂತ. ಏನ್ ಮೊಳ್ನಂಗೆ ಆಡ್ತಾರೆ ಮೊಳ್ನಂಗೆ, ಜನ್ಮಕ್ಕೆ ಬೆಂಕಿ ಕ ಥೂ. ಓ ಸುಮ್ಮನಿರು, ಸುಮ್ಮನೆ ಯಾಕೆ ಆಮೇಲೆ ಅಪ್ಪ ಸುಮ್ಮನೆ ಕೋಪ ಮಾಡ್ಕೊತದೆ, ಏನು ಮಾತಾಡ್ಬೇಡ ಕಣವ. ನಮ್ಮ ಮನೆ ಬರೋ ಸರಿ ಇಲ್ದೋದಾಗ ನಾವು ಸುಮ್ಮನೆ ತೆಪ್ಪಗಿರೋದು ಸರಿಕ ಸುಮ್ಕಿರು. ಅಲ್ಲಕನವ ಅಪ್ಪನ ನನ್ನ ಮೇಲೆ ಒಂಚೂರು ಇಷ್ಟನೇ ಇಲ್ವಲ್ಲವ, ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ಅವನಿಗೆ, ಅಪ್ಪನಿಗೆ ಅವ್ರ ಮಾತು ಮೇಲೆ ನಂಬಿಕೆ ನೋಡು ಎಷ್ಟು ಮಟ್ಕದೆ ಅಂತ. ಥೂ ನನಗೆ ಬುದ್ಧಿಲ್ಲ ಕಣವ, ನಾನು ಬರ್ಬೇಡ್ದಾಗಿತ್ತು. ನಾನು ಹಿಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಕಣವ ನನಗೆ. ನಿಜಕ್ಕೂ ಗೋವಿಂದ ಬಂದ್ಬಿಡ್ತಾನೆ ಮಗಿನ ಕರ್ಕೊಂಡು ಹಿಂಗ್ಬಿಟ್ಲೆಯ, ಹೆಂಗೋ ಇಲ್ಲೇ ಸೇರ್ಕೊಬಿಡದ, ಅವ ಇಕ್ಳು ಎಲ್ಲಾರ ಹಾಸ್ಟ್ಲು ಪಾಸ್ಟ್ಲಿಗೆ ಹಾಕದ ಅಂತ ಅನ್ಕಂಡೆ. ಆ ನವ್ಯ ಇರೋದು ನೋಡಿದ್ರೆ ಉದ್ದದೆ ಹೆಣ್ಣು, ಆ ಹೆಣ್ಣು ಮಾತಾಡ್ತದಲ್ವ ನನಗೆ, ಬಾಯಿಗೆ ಬಂದಂಗೆ ಮಾತಾಡ್ತಿತ್ತು ಕಣವ. ಅದಕ್ಕೆ ನಂಗೆ ಬೇಜಾರಾಗ್ಬಿಟ್ಟು ಹೆಂಗಾರ ಮಾಡಿ ಹಾಸ್ಟ್ಲಿಗೆ ಸೇರಿಸ್ಬಿಟ್ಟು ಬಂದ್ಬಿಡೋದ ಇವನ್ನ ಇಲ್ಲಿ ಕರ್ಕೊಬಿಡೋದ, ಇಲ್ಲೇ ಹಂಗೆ ಹಿಂಗೆ ಹಾಕೊಂಡು ಇರ್ತದೆ ಅಂತ ನಾನು ಅನ್ಕೊಂಡ್ರೆ ನೋಡು ಬರ್ನೇ ಇರಲ್ಲ ಮಗಿನ ಕರ್ಕೊಂಡು ಎಂತ ಕುರುಬ್ಲ ಇರ್ಬೇಕು ಇವನು. ಅಯ್ಯಪ್ಪ ಭಾಳ ಇದು ಕಣವ ಮಾತ್ರ. ಅದಕ್ಕೆ ಕಣವ ಕಾಣತ್ಕಲ್ಲ ಮತ್ತೆ ಇನ್ನೇನು ಇನ್ಯಾತಕ್ಕೆ ಮೀನಾಕ್ಷಿ ಬಿಟ್ಬಿಟ್ಟು ಹೋಗಿರೋದು. ಇವನ್ ಕುಟ್ಟಿ ಯಾರವ ಇಂಥ ಕಿತ್ತೊ ನನ್ನ ಮಗನ ಕುಟ್ಟಿ ಯಾರೋ ಬಾಟ ಮಾಡೋರು ಎರ್ತಿ ಈ ಕಲಿಂಗದಲ್ಲಿ ಯಾರು ಎರ್ತಿರ್ಬಿಟ್ಟು ಹಿಂಗೆ ಕೂತ್ಕೊಂಡರು. ಬಂದು ಆರು ಹೆಚ್ಚು 15 ದಿವಸ ಆಯ್ತು. ಒಂದ್ ದಿವಸ ತಿರುಗಿ ನೋಡಿಲ್ಲ, ಅವ್ನು ಫೋನ್ ಮಾಡಿಲ್ಲ. ಇವ್ನು ಎತ್ತಿಗೆ ಇವ್ನು ಬೆಂಕಿ ಕತ್ಕೆ ಮತ್ತೆ ಅವಳು ಬಿಟ್ಟು ಹೋಗಿರೋದು, ಇನ್ಯಾಕೆ ಬಿಟ್ಟು ಹೋಗಿದ್ದಾಳು ಇವ್ನು ಹಿಂಗೆ ಆಡಕ್ಕೆ. ನಾನೇ ಬೈತಿದ್ದೆ ಅವಳಿಗೆ, ಅವಳು ಕರೆಕ್ಟಾಗಿ ಅವಳೆ ಕಂದ್ಬಿಡು. ಇವನು ಬುದ್ಧಿ ತಿಳ್ಕೊಂಡೆ ಅವಳು ಬಿಟ್ಬಿಟ್ಟು ಹೋಗಿರೋದು. ಇಲ್ಲ ಅಂದಿದ್ರೆ ಅವಳು ಇರೋಳು ಯಾಕೆ ಹೋಯ್ತಿದ್ಲು, ಯಾಕೆ ಹೋಯ್ತಿದ್ಲು? 15 ದಿವಸ ಆಗದ ತಣ್ಣ ನೆಡ್ತಿ ಏನು ಮಾಡ್ಕೊಂಡಿದ್ದಾಳೆ ಎಂತೋ ಅನ್ಕೊಂಡು ಬರ್ದಾನೆ ಬಿಟ್ಟು ಇಷ್ಟೊಂದು ಆಟ ಸಾಧಿಸ್ಕೊಂಡು ಅವನಲ್ಲವ. ನಾನು ನಿಜಕ್ಕೂ ಹಿಂಗೆ ಅನ್ಕೊಂಡಿದ್ದಿಲ್ಲ ಕಣವ, ಬಂದೇ ಬರ್ತಾನೆ ಮಗ ಅಳ್ದಾನೆ ಇದ್ದದ ಹೊತ್ತಾಗ ಕರ್ಕ ಬಂದೇ ಬರ್ತಾನೆ ಅಂತ ನಾನು ಅನ್ಕೊಂಡ್ರೆ ನೋಡು ಒಂಚೂರಾರೆ ಉಸಿರು ಹತ್ತಿಂದು ಯಾವ ಸುದ್ದಿನೂ ಇಲ್ವಲ್ಲವ.
ಇರ್ಲಿ ಬಿಡು, ನೋಡೋದ ಎಷ್ಟು ದಿಸ್ಕೊಂಡು ಸಾಕೊಂಡ್ರೆ ಸಾಕಳ್ಳಂತೆ. ನಾನು ತಲೆಗೆಡ್ಸ್ಕೊಳಕ್ ಹೋಯ್ಕ ಕಣವ. ಇನ್ನೇನು ಸುಮ್ಮನೆ ಯಾಕೆ ಪ್ರಯತ್ನಕ್ಕೆಲ್ಲ ತಲೆಗೆಡ್ಸ್ಕೊಂಡು, ಯಾಕೆ ತಲೆಗೆಡ್ಸ್ಕೊಂಡು ತಲೆನ ಬರ್ಸ್ಕೊಳ್ಳೋಣವ ನಾನು? ಇನ್ನೇನು ನಾನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಯ್ಕಿಲ್ಲ. ತಲೆಗೆಡ್ಸ್ಕೊಂಡು ಕುತ್ಕೊತಾನ ಅವನು. ಅವನು ಆ ಮುತ್ಕಿರಿ ಅಲ್ದ ಕೇಳ್ಕೊಂಡ್ ಬಿದ್ದಿರೋ ನಾನು. ತಲೆಗೆಡ್ಸ್ಕೊಂಡನ್ನೇ ಅವ್ರಿಗೆಲ್ಲ ಯಾಕೆ ಇರ್ತಿ ಮಕ್ಕಳು, ಅವ್ನಿಗೆ ಇರ್ತಿ ಮಕ್ಳು ಬೇರೆ ಕೇಡ್ನೆ ಅವ್ನಿಗೆ. ಥೂ, ಒಂದು ಜನ್ಮಕ್ಕೆ ಬೆಂಕಿಗೆ. ಅವನಿಗೆ ಮಾನ ಮರುವುದಿಲ್ಲ ಕಣೆ. ಮಾನ ಮರುವುದಿದ್ರೆ ನಿನ್ ಕುಟ್ ಬಾಯಾಟ ಮಾಡೋಕ್ಕಾಯ್ತಿಲ್ಲ ಅವನು. ಅವ್ನು ಸರಿ ಇಲ್ಲ ನೋಡಿ ಮಗ. ಎಷ್ಟಾರೆ ಕಷ್ಟ ನೀನು ಹೋಗ್ಬೇಡ ಕಣೆ. ನೀನು ಯಾವುದೇ ಕಾರಣಕ್ಕೂ ಹೋಗ್ಬೇಡ. ಮೇಲ್ ಬಿದ್ದು ಹೋದ್ರೆ ಮಾತ್ರ ಮೂರು ಕಾಸ್ಕು ಬೆಳಂಗೈತೆ ನೀನು, ತಿಳ್ಕೊಬಿಡು. ಸುಮ್ಮನೆ ಇರೋದ್ ಕಲಿ, ನನ್ನ ಮಾತ ಕೇಳು ನೀನು. ಯಾವುದೇ ಕಾರಣಕ್ಕೂ ಹೋಗ್ಬೇಡ ನೀನು. ನಮ್ಮ ಒಂದ್ ಚಾಡಿ ಕೊಟ್ಬಿಟ್ಟು ನನ್ನ ಸಂಸಾರ ಹಾಳು ಮಾಡ್ತಾಳಲ್ಲ ಅಂದ್ರೆ ಸಿಕ್ಕಿಲ್ಲ. ನೀನು ಹೋಗ್ಬೇಡ ಕಣೆ. ಅವನಾಗ ಅವ್ನು ಇಲ್ಲಿ ಬರಬೇಕು, ಇಲ್ಲಿ ಸೇರ್ಕೋಬೇಕು. ಅವನು ಸೇರ್ಕೊಂಡು ಓ ಏನು ಮೆರಿತಾವಳಲ್ಲ ಅವಳು ನಿಂಗೆ ಮನಹಾಳಿ, ಅವಳಿಗೆ ಸರಿಯಾದ ಕೆಲಸ ಆಗ್ಬೇಕು ಕಣೆ ಆ ಮುಂಡೆಗೆ. ಅವಳು ಸಾಯ ಗಂಟೆ ನೆಮ್ಮದಿಲ್ಲ ಕಣೆ ಮಗ. ಅವಳು ಹಂಗೆ ತಲೆ ಕೆಡ್ಸಿರ್ತಾಳೆ, ಇವ್ನು ಇರಕ್ಕಿಲ್ಲ, ಇರ್ತಿ ಬಿಟ್ಟು ಇರ್ತಿತ್ತಿಲ್ಲ ಇವನು. ಅವಳ ಹಂಗೆ ಚಾಡಿ ಚುಚ್ಚಿರ್ತಾಳೆ ಸರಿಯಾ? ಅವನೇ ಬಿಟ್ಬಿಟ್ಟು ಅವ್ರ ಮನೆ ಹಾಳಾಗಬೇಕು, ಅವನೇ ಅವ್ರಿಗೆಲ್ಲ ಹೋಗುದ್ಬಿಟ್ಟು ಬರಬೇಕು, ನಾನು ಇರ್ತಿಬೇಕು ಅನ್ಕೊಂಡು. ಅಲ್ಲಿ ಗಂಟ ನೀನು ಬಾಯ ಮುಚ್ಕೊಂಡಿರೋದ್ ಕಲಿ, ಸರಿಯಾ? ಹ್ಞೂ, ಹೋಯ್ತೀನಿ ನಾನು. ನಾನ್ಯಾಕೆ ಹೋಗಾನೆ? ಹಂಗೆ ಹೋಗೋದಾಗಿರ್ ನಾನ್ಯಾಕೆ ಮನೆಗೆ ನಾನು ಅವನ ಹೆಸ್ರಿಗೆ ಬರ್ಕೊಂಡು ಬರ್ತಿದ್ದೆ. ನಾನು ಹೋಯ್ಕಿಲ್ಲ. ಅವ್ನು ಏನಿದ್ರು ಇರ್ತಿಬೇಕು ಅನ್ಕೊಂಡು ಅವ್ನು ಬರ್ಬೇಕು ಹೊರ್ತು ನಾನಂತೂ ಹೋಯ್ಕಿಲ್ಲ ಕಣವ. ಅಷ್ಟೇ, ಹಂಗಿರು. ಬರ್ಲಿ ನೋಡು, ಅಲ್ಲೇ ಉಳ್ಗಿರ್ಕೊಬಿಟ್ಟು ಹೆಂಗೋ ಕಾಡೆ ಕಣ್ ಮಗ ನೆನೆಸಿ ಓದೋನು ಮನೆಗೆ ಬರ್ಬಿಡ್ತ ಮಗ. ಹಾ, ಅಲ್ಲೇ ಉಳ್ಕೊಂಡ್ರೆ ಓದತ್ತವೇ. ನನ್ನ ಮಗಳೇ ಇಲ್ಲಿ ಇಲ್ವಲ್ಲ, ನನ್ಗೆ ಯಾಕೆ? ನನ್ಗೆ ಯಾರು ಕಟ್ಕೊಂಡು ಏನು? ನನ್ನ ಮಗಳ ಜೀವನ ಹಾಳಾಗದೆ ಅಂತ ಬೇರೆದಾಗಿ ಎಷ್ಟು ಯತ್ನೆ ಮಾಡೋರು. ಈ ನನ್ನ ಮಗನಿಗೆ ಯತ್ನಿಲ್ದನೆಯ ನೋಡಕ್ ಹೋಗ ನೋಡು. ಬಾಳೆಗೊನೆ ಹೊತ್ಕೊಂಡು ಬಾಳೆಗೊನೆಯ ಬಾಳೆಹಣ್ಣು ಉಗ್ಸಕ್ಕೆ ಅವ್ರಿಗೆಲ್ಲವ ಆ ಬುದ್ಧಿ ಕಲ್ತಿದ್ದಾನೋ, ಯಾವ್ಯಾವ ನಾಟಕ ಆಡೋರೋ. ಆಡ್ಲ ಹಾಕು ಹೆಂಗಾರಿ. ನಾನು ಏನಂತ ತಲೆಗೆಡ್ಸ್ಕೊಳಕಿಲ್ಲ ಕಣವ, ನಾನು ಹೋಗಕ್ಕೂ ಇಲ್ಲ ಕಣವ. ಅವನಾಗ ಅವನೇ ಬರಬೇಕು ಎರ್ತಿಬೇಕು ಅಂದ್ರೆ. ಇಲ್ವಾ ಅವ್ನ ಪಡ ಅವನಿಗೆ, ನನ್ನ ಪಡ ನನಗೆ. ಹೋಗ, ನಾನು ಹೇಳಕ್ ಕೇಳು, ಅವನ್ನ ಬಿಟ್ಟು ಬಿಡ್ನೆ, ಮರ್ತು ಬಿಡ್ನೆ ನೀನು. ಅವನಾಗ ಅವ್ನು ಬಂದ್ರೆ ಬರ್ಲಿ, ಬರ್ನಿಲ್ವಾ ನನ್ನ ಮದುವೆನೇ ಆಗಿಲ್ಲ ಅನ್ಕೋ ಇನ್ನೇನು. ಸರಿ ಕಣವ, ಅಷ್ಟೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.